ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಪಂದ್ಯ ಮುಗಿದ ಬಳಿಕ ಲಕ್ನೋ ಸೂಪರ್ ಜೈಂಟ್ಸ್ ಓನರ್ ಆದಂಥ ಸಂಜೀವ್ ಗೋಯಂಕ ಅವರು ರಿಷಬ್ ಪಂತ್ ಅವರಿಗೆ ಬೈದು ಬೆಂಡೆತ್ತಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಏನೆಲ್ಲ ಮಾತನಾಡಿದ್ದಾರೆ, ಏನೆಲ್ಲ ಬೈದಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಈ ಪಂದ್ಯದಲ್ಲಿ ಬಂದ್ಬಿಟ್ಟು ಪಂಜಾಬ್ ಕಿಂಗ್ಸ್ ತಂಡ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ 8 ವಿಕೆಟ್ಗಳಿಂದ ಭರ್ಜರಿಯಾಗಿ ಗೆಲ್ಲುತ್ತೆ. ಎಸ್ಪೆಷಲಿ ಹೇಳ್ಬೇಕಂತಂದರೆ 171 ರನ್ನನ್ನು 16.2 ಓವರ್ಗಳಲ್ಲಿ ಫಿನಿಶ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಬಂದ್ಬಿಟ್ಟು ರಿಷಬ್ ಪಂತ್ ಅವರು ಕಳಪೆ ಅಂದರೆ ಕಳಪೆ ಬ್ಯಾಟಿಂಗ್ ಮತ್ತು ಕಳಪೆ ಕ್ಯಾಪ್ಟನ್ಸಿ ಕೂಡ ತೋರಿಸ್ತಾರೆ. ಇನ್ನು ಇದಕ್ಕೆ ಉತ್ತರ ನೀಡಿದಂಥ ಲಕ್ನೋ ಸೂಪರ್ ಜೈಂಟ್ಸ್ ಓನರ್ ಸಂಜೀವ್ ಗೋಯಂಕ ಅವರು ಪಂದ್ಯ ಮುಗಿದ ಬಳಿಕ ಹಲವಾರು ಮಾತುಗಳು ಬೈದಂತಾದರೆ ಕಾಣ್ತಾ ಇದೆ. ಕೈ ತೋರಿಸಿ ಬೆರಳು ತೋರಿಸಿ ಬೈತಾ ಇರೋದು ಕಂಡು ಬಂತು ಮತ್ತು ಪಂಜಾಬ್ ಕಿಂಗ್ಸ್ನ ನಾಯಕ ಆಗಿರುವಂಥ ಶ್ರೇಯಸ್ ಅಯ್ಯರ್ ಅವರಿಗೆ ಮೆಚ್ಚುಗೆ ಕೂಡ ಹೇಳಿದ್ದಾರೆ. ನೀನು ಸಖತ್ತಾಗಿ ಆಡ್ತಾ ಇದೆಯಾ, ಒಳ್ಳೆ ಆಟಗಾರ ಅಂತಂದು ಶ್ರೇಯಸ್ ಅಯ್ಯರ್ ಅವರಿಗೆ ಹೇಳ್ತಾ ಇರೋದು ಕಾಣ್ತಾ ಇದೆ. ಇನ್ನು ರಿಷಬ್ ಪಂತ್ ಅವ್ರಿಗೆ ನಿನಗೆ 27 ಕೋಟಿ ಕೊಟ್ಟದ್ದು ದಂಡ ಅಂತ ಅನ್ನೋ ಥರನೇ ಕಾಣ್ತಾ ಇತ್ತ ಅಂತಲೇ ಹೇಳ್ಬೋದು ಸಂಜೀವ್ ಗೋಯಂಕ ಅವರ ಮಾತು. ಆ ಕಾರಣದಿಂದಾಗಿ ಮುಂದಿನ ಪಂದ್ಯದಲ್ಲೂ ಕೂಡ ಇದೇ ಥರ ಆಡಿದ್ರೆ ಪಕ್ಕ ಇವರನ್ನ ಆ ಬೆಂಚ್ ಕಾಯಿಸೋದಂತ ಪಕ್ಕ ಅಂತಲೇ ಹೇಳ್ಬೋದು. 27 ಕೋಟಿ ದಂಡ ಅಂತಲೇ ಹೇಳ್ಬೋದು ಈ ಬಾರಿ ರಿಷಬ್ ಪಂತ್ ಅವ್ರಿಗೆ. ನಿಮ್ಗೇನು ಅನ್ಸುತ್ತೆ ಅಂತ ಕಾಮೆಂಟ್ ಮಾಡೋದನ್ನು ಮರಿಬೇಡಿ.